ಹಾಯ್ ಫ್ರೆಂಡ್ಸ್, ನಾವು ನಿಮ್ಮ Yamanur Log. ಯಾ.
ಬಂದಿದೀವಿ ಅಂತ ನಮ್ಮ ಅಮುಕು ಡುಮುಕು ಅವ್ರು.
ನಾವಿಲ್ಲಿ ಮುಂಜಾನೆ 8 ಗಂಟೆ, 7 8 ಆಗಿಲ್ಲ, 7 ಆಗಿದೆ. ಕಬ್ಬ ಕಡಿಯಾಕ ಬಂದವು, ಕಬ್ಬ ಹಚ್ಚಾಕ. ಇವ ನಮ್ಮ ದೋಸ್ತ ಬಸವ. ಬಸವ ಏನು ಬಸವ? ಇವರು ನಮ್ಮ ಬ್ರದರು, ಇವರು ನಮ್ಮ ಬ್ರದರು. ಅವ ಗಾಡಿ ಡ್ರೈವರ. ಹಾಯ್ ನಮ್ಗ ಕ್ಯಾಮ್ರಾ ಒಳಗೆ ಯೂಟ್ಯೂಬ್ದಾಗ ಬರ್ತೀನಿ ನಾಳೆಗೆ. ಏ ಗಜು, ಹಾಯ್ ಅನ್ವ. ಏ ಗಜು, ಹಂಗ ಮಾಡ್ಬಾರ್ದವ್ರ. ಅಲ್ಲ, ಆಗೋಲ್ಲ ಆಗೋಲ್ಲ ಆಗೋಲ್ಲ, ನೀನು ಲೆವೆಲ್ ಆಗೋಲ್ಲ. ಹಾಯ್ ಫ್ರೆಂಡ್ಸ್, ಗಾಡಿ ಈಗ ಲೋಡ್ ಮಾಡ್ತಾ ಇದ್ವಿ. ಬಸವ.
ಜೀವನದಾಗ ಏನ್
ಬನ್ನಿ. ಗಜುನ ಗಜು ಗಜುನ ಗಜು ಗಜು. ಹಾ, ಅಲ್ಲಿ ಅಲ್ಲಿ ಚಲ ಚಲ.
ನೋಡಿ ಗಾಯ್ಸ್, ಈಗೆಲ್ಲ ಕಬ್ಬು ಹರ್ಬೇಕು.
ಹಾ, ಎಲ್ಲ ಕಬ್ಬು ಹೇರ್ಬೇಕು. ಅಲ್ಲಿ ಒಬ್ಬ ಒಬ್ಬ ಕಳಗಾಡ್ಕೊಂಡು ನಿಂತಾರು.
ಹಚ್ಚಬೇಕು ಅಂತ ಕಬ್ಬು ಹಚ್ಚೋದು ಅಡಿಕೆ ಮಕ್ಕಳು.
ಕಬ್ಬು ಕಡಿಬೇಕಾ ಏರ್ಬೇಕಾ ನೋಡಿ, ಎಲ್ಲ ಚಡ್ಡಿ ಲೂಸ್ ಆಗ್ಯಾವ ಎಲ್ಲ ಇದ.
ನವಿಗೆರೆ ತಿಕ್ಕೊಂಡ್ ತಿಕ್ಕೊಂಡ್.
ಹಾಯ್ ಫ್ರೆಂಡ್ಸ್, ಗಾಡಿ ಈಗ ಲೋಡ್ ಮಾಡ್ತಾ ಇದ್ವಿ. ತಲೆ ಗಾಡಿ ಲೋಡ್ ಮಾಡೋದು ಬೇಡ. ಏ ಹೇಳಂಗಿಲ್ಲ, ಎಲ್ಲ ಎಲ್ಲ ತೋರ್ಸ್ಬೇಕು ಇದು. ಅಲ್ಲಿ ಮೊದಲು ಬುಡ್ಡ ಅಂತ ತೋರ್ಸ್ಬೇಕು ತಡಿ. ಇಲ್ಲ ಇಲ್ಲ, ಇಡೀ ಗ್ಯಾಂಗ್ ಕಂಡತಿ. ಹತ್ ಹತ್ ಮ್ಯಾಗ ಹತ್ತ. ಹಾಂ, ಅವ ಮಾಡಕ್ಕೆ ರಿಕಾರ್ಡ್ ಮಾಡಕ್ಕೆ ಬಂದ ಈಗ ಅವ. ಏ ಭಾರಿ ಗಜು, ನಿಂಗೆ ಹೆಸರು ಇಡಂಗಿಲ್ಲ. ಏ ಅಲ್ಲಿ ಅಲ್ಲಿ ಚಲ ಚಲ.
ನೋಡಿ ಗಾಯ್ಸ್, ಈಗೆಲ್ಲ ಕಬ್ಬು ಹರ್ಬೇಕು.
ಹಾಂ, ಎಲ್ಲ ಕಬ್ಬು ಹೇರ್ಬೇಕು. ಅಲ್ಲಿ ಒಬ್ಬ ಒಬ್ಬ ಕಳಗಾಡ್ಕೊಂಡು ನಿಂತಾರು.
ಹಚ್ಚಬೇಕು ಅಂತ ಕಬ್ಬು ಹಚ್ಚೋದು ಅಡಿಕೆ ಮಕ್ಕಳು.
ಕಬ್ಬು ಕಡಿಬೇಕಾ ಏರ್ಬೇಕಾ ನೋಡಿ, ಎಲ್ಲ ಚಡ್ಡಿ ಲೂಸ್ ಆಗ್ಯಾವಲ್ಲ.
ಸಣ್ಣ ಹುಡುಗನ ಹತ್ತಕ್ಕ ಹಗರ್ಕ.
ಹಾ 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 ಬ್ರದರ್ ಬ್ರದರ್ ಬಂತೀರಿ, ಅಲ್ಲೇ ಬನ್ನಿ. ಕಬ್ಬು ಹೇರ್ಕೊಂಡ್ ಬಂತೀನಿ ನಾನು. ಅಲ್ಲ, ಆಗೋಲ್ಲ ಆಗೋಲ್ಲ ಆಗೋಲ್ಲ, ನೀನು ಲೆವೆಲ್ ಆಗೋಲ್ಲ. ಹಾಯ್ ಫ್ರೆಂಡ್ಸ್, ಗಾಡಿ ಈಗ ಲೋಡ್ ಮಾಡ್ತಾ ಇದ್ವಿ. ಬಸವ ಬಂದಡಿ, ಹೊರಗೆ ಬನ್ನಿ. ಗಜುನ ಗಜು ಗಜುನ ಗಜು ಗಜು. ಹಾಂ.
ಒಟ್ಟ ನಿಮ್ಮ ಲೆವೆಲ್ ಆಗೋಲ್ಲ ಅಂತ ಹೇಳಿ. ವಿಷಯ ಏನು ಹೊಡಿತೀರಿ ಡೈಲಾಗ?
Ow, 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 ow.
ಹಾಂ.
ಏ, ಇನ್ನೇ ಮಾಡ ಮತ್ತ.
ತಡಿ, ಇಲ್ಲಿ ಡೈಲಾಗ್ ಮಸ್ತ್ ಅದ ತಡಿ. ಹಾಂ, ಹೇಳಿ, ಡೈಲಾಗ್ ಹೇಳ. ಏನು ಡೈಲಾಗ? ಹಾಯ್ ಫ್ರೆಂಡ್ಸ್, ನಮ್ಮ ಬ್ರದರ್ ಅವರು ಡೈಲಾಗ್ ಹೇಳ್ತಾರಂತ ಕೇಳಿ. ಹೇಳಿ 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 ಈಗ. ಹಾಂ, ಬಿರ್ಸಿ ಎಲ್ಲ ಬಿರ್ಸಿಗೆ ಬಿತ್ತಪ್ಪ ಇದು. ಏ, ನೀ ಏನು ನವಿಲ್ಗಿರಿ ತಗೊಂಡ ಅಂಟಿಯಲ್ಲ ಲೇ. ಏ, ನೀ ಒಂದು ಚಂದ ವರ್ಷಲೇ, ನೀ ಏನು ವರ್ಷಿಲಿ? ಇವರು ನಮ್ಮ ಕಾಕ ಅವರು. ಹಾಯ್ ಹಾಯ್ ಅನ್ ಕಾಕ ಅವ್ರಿಗೆ.
ನೋಡಿ ಗಾಯ್ಸ್, ವಿಜಯ್ ಅಪ್ಡೇಟ್ ರೀ ಅವರು ಕಬ್ಬು ಹೊರ್ತಿದ್ದಾರೆ, ಅವ್ರಿಗೆ ಒಂದ್ ಸನ್ಮಾನ ಹಾಕಿ.
ಹಾಯ್ ಫ್ರೆಂಡ್ಸ್, ಕಬ್ಬು ಬರ್ತಾ ಇದೀವಿ ಇಲ್ಲಿಗ. ಯೂಟ್ಯೂಬ್ ಚಾನಲ್ ಮಾಡಕ್ ನಾವು.
ಯೂಟ್ಯೂಬ್ ಚಾನಲ್ ಮಾಲಕರು ಈಗ ಕಬ್ಬ ಕೊಟ್ಟಿದ್ದಾನೆ.
ಹಾ, ಕಬ್ಬು ಹೊರ್ತಿದ್ದೀವಿ ಈಗ. ಹಾಯ್ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಂ, ಕಡ್ರಿ ದವಾಶ್ ಕಡ್ರಿ. ಹಾಯ್ ಫ್ರೆಂಡ್ಸ್, ನಮ್ಮ ಗ್ಯಾಂಗ್ ನೋಡಿಲ್ದ ಪೈರಿ ಕಟ್ಟದಾರ್ದ.
ಏ.
ಏ, ಚೆನ್ನಾಗಿ ಕಟ್ರಿ, ಹೊಳ್ ಜರಿದ್ದೆ ತಾಗಿಸ್ರಿ ನಟ.
ಏ, ಹೆಂಗ್ ಹೋನಿ?
ತಾಗಿಸ್ರಿ ತಾಗಿಸ. ಆ ಹೊಡೆದ ಸಿಗಿಸ್ರಿ ಅದನ್ನ ಸ್ವಲ್ಪ ಹಿಂಗೆ ಹಿಂಗೆ ಎದಿ ಎದಿಗಾರ ಸಿಗಿಸ್ರಿ.
ಯಾಕೆ ಹೇಳ್ತಾವ ನಿಂಗೆ ಮಲಸ
ಹಾಯ್ ಗ್ಯಾಂಗ್ ಮಾಡ.
ನೀರಿನ ಕೂಡ ಎಲ್ಲಾರ ಐತಾ?
ಇದು ನಮ್ಮ ಪಡ ಗ್ಯಾಂಗ ಗಾಡಿ ಲೋಡ್ ಮಾಡತ್ತಾವ, ಗಾಡಿ ಮ್ಯಾಗ ಐತವು. ಇದು ಇಂಜನ, ಇದು ಟೆಲ್ರಿ. ಇವ್ ಗ್ಯಾಂಗ್ ಮಾಡ. ಏ, ಹಗ್ಗ ಕಟ್ಟ ಗಿಜ ಕಡ್ರಿ, ದವಾಶ್ ಕಡ್ರಿ.
ಕಡ್ಲಿ.
ಕಡ್ರಿ ಕಡ್ರಿ.
ಏ, ಇವು ಏನ್?
ಗಾಡಿ ಲೋಡ್ ಮಾಡ್ಯಾವು, ಗಾಡಿ ಲೋಡ್ ಮಾಡಿ ತಗೊಂಡು ನೋಡು. Hi friends.
ಕಬ್ಬು ತಿನ್ಬರ್ರಿ, ಕಬ್ಬು ಕಬ್ಬು.
ಕಬ್ಬ ತಿನ್ಬರ್ರಿ. ಅವ್ರ ನಮ್ಮ ಅಣ್ಣಾರವ್ರ ಫ್ರೆಂಡ್ಸ್ ನೋಡಿಲ್ಲ, ಅವ್ರ ಗುಂಡ ಗುಂಡ ಇದ್ದಂಗೆ ಅದಾರ ಅವ್ರು. ಗಜು ಆರಾಮ? ಒಬ್ಬ ನಮ್ಮ ಪಾರ್ಟ್ನರ್, ನೀವು ಚಡ್ಡಿ ದೋಸ್ತು.
ನೋಡಿ ಗಾಯ್ಸ್, ಕಬ್ಬು ಕಬ್ಬು ಹೆಂಗ್ ಹೊಂಟದ ನೋಡಿ, ಹೆಂಗ್ ಹೊಂಟದ ನೋಡಿ.
ಕಬ್ಬು ಕಬ್ಬು ನೋಡಿ, ಗಾಡಿ ಗಾಡಿ ಬೆತ್ತ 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 ಗಾಡಿ ಹೋಗದ ಹೋಗದ ಗಾಡಿ ಹೋಗದ.
ಆಗದ ಆಗದ ಆಗದ.
ಹಾ ಹಾ ಹಾ, ಇಲ್ಲಿ ನಮ್ಮ ಕಿನ್ನರವರು ಬರ್ಲಿ ಬರ್ಲಿ ಅಂತ ಹೇಳ್ತಿದಾರು.
ನೋಡಿ ಗಾಯ್ಸ್, 2 ದಿನಕ್ಕಾಗಿ ಇಟ್ಟು ಕಬ್ಬು ಕೊಡ್ತೀವಿ.
ಹಾ ಹಾ ಹಾ, 2 ದಿನದ ಇಟ್ಟು ಕಬ್ಬು ಕಡ್ದವು ನೋಡ್ರಿ. ಇದ ಇನ್ನ ಐತಿ ಕಬ್ಬು ಕಡಿದ್ವು. ಎಲ್ಲ ನಮ್ಮ ಟೀಮ್ ಎಲ್ಲ ಇಲ್ಲಿ ನೀರು ಕುಡಿಯತ್ತಿ.
ಯಾಕೋ ಬಂದ್ ಗಾಡಿ.
ಯಾಕೋ ಗಾಡಿ ಬಂದ್ಬಿತ್ತು, ಯಾಕಂತ ಗೊತ್ತಿಲ್ಲ. ಎಲ್ಲಾರು ಪಾನಿಪುರಿ ಅದಾರ, ಪಾನಿ ಪಾನಿ ಡಾಲ್ ನೋಡಿ, ಪಾನಿಪುರಿ ಅದಾರು ನೋಡಿ. ಇಲ್ಲಿ ನಮ್ಮ ಮೂರು ಬಾಜುಕ್ ನದಿ ಐತಿ, ಕಾಣತ್ ನೋಡಿ.
ನದಿ ಅಲ್ಲ, ಹೊಳಿ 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 ಹೊಳಿ.
ನೋಡಿ ಇಲ್ಲಿ ಎಲ್ಲ ಕಾಣತ್ ನೋಡಿ, ಹೊಳಿ ಐತಿ, ನದಿ ಐತಿ ನಮ್ಮ ಮೂರು ಬಾಜುಕ, ಮಲಪ್ರಭಾ ನದಿ.
ಮಲಪ್ರಭಾದ.
ಹಾ, ಮತ್ತೆ ಯಾವ್ದ್ಲೇ ಹೂವ ಏ ವೇಸ್ಟ್ಲೇ ನೀವೇ. ನಮ್ಮ ಊರಾಗಿದ್ದು ನಮ್ಮ ಊರಿನ ನದಿ ಹೆಸರು ಗೊತ್ತಿಲ್ಲ ಅಂದ್ರೆ ನಿಮಗೆ.
ನಾ ಘಟಪ್ರಭಾ ಮಾಡಿದ್ನೆ.
ಅಯ್ಯೋ, ಘಟಪ್ರಭಾ ನದಿನ ಎಲ್ಲಿ ಫಲಪ್ರಭಾ ಯಾರಿಗೆ ಗೊತ್ತಾ? ಹಾ ಸಾಗರಣ, ಮತ್ತೇನು ಆರಾಮ?
ಅಜ್ಜವ್.
ಆಯ್ತು ಬಿಡು.
ನೋಡು ನಿಮ್ ಬೆಟ್ಟ ಇವು.
ನೋಡಿ ಎಲ್ಲ ನಮ್ಮ ಗ್ಯಾಂಗ್, ಎಲ್ಲ ನಮ್ಮ ಗ್ಯಾಂಗ್ ಇಲ್ಲೇ ಐತಿ ನೋಡಿ, ಎಲ್ಲ ಗ್ಯಾಂಗ್.
ಅಲ್ಲಿ ಕುಂದ್ರಾಕ ಹೋಗ್ರಿ ಗಸಲ್ಲ ಬರ್ರಿ.
ಹಾಯ್ ಫ್ರೆಂಡ್ಸ್, ಈಗ ಎಲ್ಲ ಕಬ್ಬು ಹೇರ್ಕೊಂಬಂದು ಬೀಜ ಹಚ್ಚಿ ಕಬ್ಬು ತುಳಿಯತ್ತ ನೋಡಿ. ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೆಲ್ಲ ರೈತರ ಕೆಲಸ ದೊಡ್ಡ ಫೇಮಸ್ಸು.
ಹೋಗೋಣ. ಜಮಾನ.
ಎಲ್ಲ ಇಲ್ಲೆಲ್ಲ ನಮ್ಮ ಗ್ಯಾಂಗ್ ಇದೆ ನೋಡಿ ಇಲ್ಲೆಲ್ಲ.
ಒಬ್ಬ ಮಿಸ್ ಆಗ್ಯಾನಂತೇವ.
ಒಬ್ಬ ಮಿಸ್ ಆಗ್ಯಾನ.
ನನ್ನ ಹುಡುಗ
ಇದೆಲ್ಲ ನಮ್ಮ ಗ್ಯಾಂಗು
ಅವ್ನು ಎಟ್ಟು ಕೊದ ಆಂಬಲ್ ಮರ ಗೊತ್ತ ಮೊದಲ.
ನೋಡ್ರಿ. ನಮ್ಮ ಗ್ಯಾಂಗ ಕಬ್ಬು ತುಳಿಯತ್ತ ಈಗ.
ಎಂತ? 8 ರೂಪಾಯಿ ಸಿಕ್ತು ತೋರ್ಸ.
ಮೋಟ್ರ ಹೋಗ್ಯಾವು, ಇಟ್ಟೋತನ ಇತ್ತು, ಈಗ ಹೋಗ್ಯಾವು.
2 ರೂಪಾಯಿ. ಏ ಮಠ ಮಾಡತ್ತೀವಿ ಹಂಗಾರ ನಾವು.
ಹಿಂಗೆ ಹಿಡಿದು ನೀರು ಸಾಲು ಬಿಡುದು, ಸಾಲು ಬಿಟ್ಟು ತುಳಿದ.
ಸರ್ಕಾನಿ.
ಚಕ್ಕ ಅದ 2 ರೂಪಾಯಿ ಚೇಂಜ್ ಇತ್ತಲ್ಲ ಪಾಪ.
ಚೇಂಜ್ ಇತ್ತ ಕೊಡ್ರ ಅವಂಗ.
ತೋರ್ಸ್ ಕರೆ ಅಡ್ರೆಸ್ ಸಿಗತ್ತೆ. 2 ರೂಪಾಯಿ.
ಗಜನ ನಿಂದ ಮಾಡ್ದಂತ ಅವ್ನು ಮಾಡ್ತಿಡಿಯೋ ಮಾಡ.
ಏನ್ ಪ್ಲೇಟ್ ಚಲೋ ತಿಯಾತ್ರಪ್ಪ ಅಲ್ಲಿ ನಮ್
ನೋಡು ಫ್ರೆಂಡ್ಸ್, ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಥರ ಎಲ್ಲ ತುಳಿತಾರು. ನಾವು ಉತ್ತರ ಕನ್ನಡ ಬಾಯ್ಸ. ನಮ್ಮ ಉತ್ತರ ಕನ್ನಡ ಯಾವ ಥರ ಇದು ಮೋಟ್ರ, ಇದರಲ್ಲಿ ನೀರು ಬರ್ತೈತಿ. ಅಂದ್ರೆ ಈಗ ಹೋಗ್ಯಾವ, ಲೈಟ್ ಹೋಗ್ಯಾವ ಈಗ. ಅದಕ್ಕಾಗಿ ಎಲ್ಲ ನಮ್ಮ ಟೀಮ್ ಎಲ್ಲ ಕುಂತು ಈಗ ಇಟ್ಟೋತನ ಸಾಲ ಕಬ್ಬಿಟ್ಟು ನೀರು ಬಿಟ್ಟು ತುಳಿಯತ್ತಿದ್ವು. ಲೈಟ್ ಹೋದ್ವು, ಅದಕ್ಕೆ ಕುಂತವು.
ಬಸ್ ಕೊಟ್ರು ನಿಮ್ಗೆ.
ವಿಡಿಯೋ ನಿಮ್ಗೆ ಇಷ್ಟ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ತಿಂದ್ರ ಬಡ್ಕೋತಿಲ್ಲ ಓ ರಾಜಾ
ಹಾಗೆ ಕೂಡ ಶೇರ್ ಕೂಡ ಮಾಡಿ.
ನಾಲೆಜ್ ಇಲ್ಲ ಅದಕ್ಕೆ.
ಮ್ಯಾನೇಜರ್.
ಟೆಕ್ನಾಲಜಿ ಇರ್ಬಿಡೋದಕ್ಕೆ.
ಬಾ ಬಾ ಗಜ್ಜು ಬಾ ಸಣ್ಣದಾನ ಕಡೆ ಗಜ್ಜ ಗಜ್ಜು ನೋಡು ಇಲ್ಲಿ ನೀನು ತೋರ್ಸು ನೋಡಿ ಇಲ್ಲಿ ಅರ್ಧ ನಿಂದ ಇರುದ ಮಹಾಪ್ರಭು.
ನೀವೇ ನಿಲ್ಲಿ.
ನೀವೇ ನಿಲ್ಲಿ.
ನಮ್ಮ ಫೋನ ನಮ್ಮ ಕ್ಯಾಮ್ರಾ
ಅಯ್ಯನ ನಮ್ಮ ಬಾಸ್ ಏನೋ ಡೈಲಾಗ್ ಬರ್ಸ್ಯಾರ ಇಲ್ಲಿ. ಡೈಲಾಗ್ ತೋರ್ಸ.
ತೋರ್ಸ, ತೋರ್ಸ, ಡೈಲಾಗ್ ತೋರ್ಸ.
ಕೋಳಿ ಬಗ್ಗೆ ತೋರಿಸ್ತೋಲೆ, ನಾವು ಕೋಳಿ ಅಭಿಮಾನಿ ಹಿಡೀಲಿ.
ಏ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ.
ಏ ಹಿಡಿತುವ. ಹಾ, ವಿರಾಟ್ ಕೊಹ್ಲಿ.
ಕೊಹ್ಲಿ ಅಲ್ಲೋ, ಕೊಹ್ಲಿ.
ಕೋಲಿ ಕೋಲಿ ಓ ಕೋಲಿ ಹೊಲ್ದಾನ ಕೋಲಿ ಏನ ಓನ್ಯಾಗಿನ ಕೋಳಿ.
ಏ ನೀ ಕಪ್ ತಿಳ್ಕೊಂಬರ್ಯ ಮೊದಲ ಮಾತಾಡ್ಬಿಟ್ಟ ಅಟ್ಟ ಸಾಕ್ತದ.
ಹಂಗ ಎಲ್ಲಿ ಹೋದ್ ಬಂದ ರಂಡಿ ಮಗ ಈಗ ಬಂದಿದ್ದ ಹೊಳ್ಳಿ ಹೋದ್ನು.
ಯಾರ?
ದುರ್ಗೆ.
ಅವ್ರಪ್ಪ ನಾವು ನೀರು ಇಡ್ಬೇಕಪ್ಪ.
ಹೊಳ್ಳಿ ಬಂದಿದ್ದ ಇಲ್ಲಿ ಮಟ.
ಬಂದಿದ್ದ.
ಹ್ಮ್.
ಆ ರೊಕ್ಕ ಕಬ್ಬಣ ಇರ್ಬೇಕಂದ್ರ.
ಅವ್ರ ಕಬ್ಬ ಇರ್ಬೇಕು.
ತುಂಬ ಹೊಡಿತೀನಿ.
ಕರೆಂಟ್ ಕೇಳ್ತಾರ ಸುಡ್ ಮಕ್ಳಿಂದ ಚಿಂದ ಅಂತಾರ ಒಳ್ಳೆ. ಈ ಆಗಿಲ್ಲ ಹಂಗ ಇದನ್ನ ಹಚ್ಕೊಳ್ಳಿ.
ಏಯ್ ತೆಗಿವಲೆ ಗಾಡಿ. ಹಾಯ್ ಫ್ರೆಂಡ್ಸ್, ನಮ್ಮ ಪಡ್ಡೆ ಪಡ್ಡೆ ಹೊಲಿ ನೀರು ಹಸದ ಸುಳಿ ಮಗ ಇಲ್ಲ.
ಏ ಹಾಯ್ ಅಲ್ಲೇ.
ಏ ಹಾಯ್ ಇಲ್ಲ ಹಾಯ್ನ
ಏ ಹಾಯ್ YouTube channel, YouTube channel.
Hi hi. Friends, ಈಗ ಹೊಲಕ್ಕೆ ಬಂದು ನೋಡ್ದ ಕಬ್ಬಚ್ಚು ಹೊಲ ಇದೆ.
ಈ ಕಡೆ ಒಂದ್ ಐತ್ ನೋಡ.
ಹಾಂ, ಹೆಚ್ಚಿಗೆ. ಹಾಯ್ ಗೆಳೆಯರೇ, ಇವ್ರೆಲ್ಲ ನಮ್ಮ ಗ್ಯಾಂಗ್ಮನ್ ನೋಡಿ ಹೌದಾ?
ಗೋಳಿ ಬಂದಲ್ಲ.
ನೀವು ಗಾಡಿ ಡ್ರೈವರ್ ಹೆಂಗ್ ಹೊಡ್ಯಾತನ ಅಂದ್ರೆ ಗಾಡಿ ಎಲ್ಲ ಕಬ್ಬೆಲ್ಲ ಬಿತ್ಕೊಂಡ್ ಬಂದ ರೋಡ್ ತುಂಬ.
ನೋಡ್ದ. ಒಟ್ಟ ಹೆಲಿಕಾಪ್ಟರ್ ಹೊಡಿರಂಗ.
ಹೆಲಿಕಾಪ್ಟರ್ ರೇಂಜಿಗೆ ಸ್ಪೀಡ್ ಬಂದ. ಇದೆಲ್ಲ ನಮ್ಮ ಊರು, ಇದೆಲ್ಲ ಗ್ಯಾಂಗು. ಓಯ್.